ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ನಿಮ್ಮ Nethra aduge ಮನೆಗೆ ಸ್ವಾಗತ. ಇವತ್ತು ಬಾದಾಮ್ ಪೂರಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವೆರಿ ಸಿಂಪಲ್, ತುಂಬ ಅಂದರೆ ತುಂಬ ಈಸಿ. ಮೊದಲಿಗೆ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲ್ನೊಳಗೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಫುಡ್ ಕಲರ್ ಹಾಕ್ಕೊತಾ ಇದ್ದೀನಿ. ನಮ್ಮ ಈ ಥರ ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಇಲ್ಲಾಂದರೆ ಬೇಕು ಬಣ್ಣ ಅಂದರೆ ಅರಿಶಿನ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಯಾವುದೇ ಸ್ವೀಟಿಗೆ ಒಂದು ಚಿಟಿಕೆ ಉಪ್ಪು ಹಾಕಿದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಒಂದು ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ. ನೀರು ಹಾಕಿ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ತುಂಬ ಒಂದೇ ಒಂದೇ ಸರಿಯೇ ಭಾಳ ನೀರು ಹಾಕೋದು ಬೇಡ, ಸ್ವಲ್ಪನೇ ನೋಡ್ಕೊಂಡು ನೋಡಿಕೊಂಡು ಹಾಕಿ ಕಲಿಸ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊತಾ ಇದ್ದೀನಿ. ನೋಡಿ, ಇಷ್ಟಿದೆ. ಈ ರೀತಿ ತೀರಾ ತೆಳುವೂ ಅಲ್ಲ, ತೀರಾ ಗಟ್ಟಿನೂ ಅಲ್ಲ, ಒಂದು ಮೀಡಿಯಮ್ ಆಗಿ ಈ ರೀತಿ ಹಿಟ್ಟು ಕಲಸಿಟ್ಕೊತಾ ಇದ್ದೀನಿ. ಇದು ಸ್ವಲ್ಪ ನೆನೆಯಲ್ಲಿ ಬಿಡೋಣ. ಒಂದು ಕಡೆ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನೀರು ಇದು ಪಾಕ ಮಾಡ್ಕೊಳ್ಳೋಕ್ಕೆ. ಮತ್ತು ಈಗ ಸ್ವಲ್ಪ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಪಾಕ ಗಟ್ಟಿಯಾಗಿ ಬರೋ ತನಕ ಕುದಿಯೋಕ್ಕೆ ಬಿಡೋಣ. ಚೆನ್ನಾಗಿ ಕುದೀಲಿ. ನೋಡಿ, ಈಗ ಕುದೀತಾ ಇದೆ. ಒಂದ್ಸತಿ ಟೆಸ್ಟ್ ಮಾಡಿ ನೋಡ್ತೀನಿ. ನೋಡೋಣ, ಒಂದ್ಸತಿ ಚೆಕ್ ಮಾಡಿ ನೋಡೋಣ ಪಾಕ ಬಂದಿದೆಯಾ ಈಗ ಅಂತ. ಒಂದೆಳೆ ಪಾಕ ಬಂದರೆ ಸಾಕು. ನೋಡಿ, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದೀಲಿ. ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ತುಂಬ ಚೆನ್ನಾಗಿರುತ್ತೆ. ತುಂಬ ತುಂಬ ಅಂದರೆ ತುಂಬಾ ಈಸಿ. ನಾವು ಹೇಗೆ ಚಪಾತಿ ಪೂರಿ ಎಲ್ಲ ಮಾಡ್ಕೊತೀವೋ ಅದೇ ಥರನೇ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಇವಾಗ ಒಂದು ಸ್ವಲ್ಪ ನನ್ನ ಹತ್ರ ಕೇಸರಿತ್ತು, ಕೇಸರಿ ಹಾಕ್ತಾಯಿದ್ದೀನಿ. ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಈಗ ಒಂದೆಳೆ ಪಾಕ ಬಂದಿದೆ, ಸಾಕು ಈ ರೀತಿ ಇದ್ದರೆ. ನೋಡಿ, ಚೆಕ್ ಮಾಡ್ತಾಯಿದ್ದೀನಿ ನಾನು. ಈಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಪಾಕ ಒಂದು ಕಡೆ ತೆಗೆದಿಟ್ಕೊಳ್ಳೋಣ. ಒಂದು ಸ್ವಲ್ಪ ಕಾಯಿ ತುರಿದಿಟ್ಕೊಂಡಿದ್ದೀನಿ ನಾನು ಮೇಲೆ ಹಾಕೋಕ್ಕೆ. ಈಗ ನೋಡಿ, ಈಗ ಸ್ವಲ್ಪ ನೆಂದಿದೆ, ಚೆನ್ನಾಗಾಗಿದೆ. ಹಿಟ್ಟನ್ನ ಒಂದು ಸತಿ ನಾದ್ಕೊಳ್ಳೋಣ. ನಾದ್ಕೊಂಡು ಸಣ್ಣ ಸಣ್ಣಗೆ ಉರುಳಿ ಮಾಡ್ಕೊಳ್ಳೋಣ. ಇಷ್ಟು ಹಿಟ್ಟು ತೊಗೊಂಡು ನೋಡಿ, ತೀರಾ ಸಣ್ಣದಲ್ಲ ದೊಡ್ಡದಲ್ಲ, ಒಂದು ಮೀಡಿಯಮಾಗಿ ಹಿಟ್ಟು ತೊಗೊಂಡು ಈ ರೀತಿ ಮಾಡ್ಕೊಳ್ಳೋಣ. ಮಾಡಿಕೊಂಡು ಉತ್ಕೊಳ್ಳೋಣ. ಒಂದು ಮಣೆ ತೊಗೊಂಡಿದ್ದೀನಿ. ಇಲ್ಲಿ ಎರಡು ಥರ ತೋರಿಸ್ತಾ ಇದ್ದೀನಿ ನಾನು. ಹಿಟ್ಟು ಹಾಕಿ ಹಾಗೆ ಉತ್ಕೊಂಡು ಮಡ್ಚೋದು, ಇನ್ನೊಂದು ಥರನೂ ತೋರಿಸ್ತೀನಿ ನೋಡಿ. ಉತ್ಕೊಂಡು ಪೂರಿ ಹೇಗೆ ಉತ್ತೀವೋ ಅಷ್ಟು ಉದ್ದಕ್ಕೆ ಅಗಲ ಇದು ಮಾಡಿ ಉತ್ಕೊಳ್ಳೋಣ.
ಹಿಟ್ಟಾದರೂ ಹಾಕೋಬೋದು ಬೇಕು ಅಂದರೆ, ಬೇಡ ಅಂದರೆ ಹಾಗೇ ಕೂಡ ಉದ್ಕೋಬೋದು. ಈ ರೀತಿ ಇಷ್ಟು ದಪ್ಪ ಇಷ್ಟು ತೆಳುವಾಗಿದ್ದರೆ ಸಾಕು. ಒಂದು ಕಡೆ ಇನ್ನೊಂದು ಕಡೆ ಒಂದು ಕಡೆ ಮರ್ಚಿ ಮತ್ತು ಇನ್ನೊಂದು ಕಡೆ ಮರ್ಚಿ ಈ ರೀತಿ ಮೇಲೆ ನಿಧಾನಕ್ಕೆ ಉದ್ದೋಣ. ಇದು ಹಿಟ್ಟಾಕಿ ಉದ್ತಾ ಇರೋದು. ನೋಡಿ ಈ ಥರ. ಈಗ ಇನ್ನೊಂದು ಥರ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ 2 ಸ್ಪೂನ್ ಎಣ್ಣೆ ತೊಗೊಂಡಿದ್ದೀನಿ ಒಂದು ಬಟ್ಲದಲ್ಲಿ. ಅದಕ್ಕೆ 2 ಸ್ಪೂನ್ ಎಣ್ಣೆಗೆ 2 ಸ್ಪೂನು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಕಲಿಸ್ಕೊತಾ ಇದ್ದೀನಿ ಪೇಸ್ಟ್ ಥರ ಮಾಡ್ಕೊಳ್ಳೋಕ್ಕೆ. ನೋಡಿ ಈ ರೀತಿ ಪೇಸ್ಟ್ ಥರ. ಇನ್ನೊಂದು ಸ್ವಲ್ಪ ತೆಳುವಾಗಿದ್ದರೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊತಾ ಇದ್ದೀನಿ ಈ ರೀತಿ ಪೇಸ್ಟ್ ಥರ ಮಾಡ್ಕೊಳ್ಳೋಕ್ಕೆ. ನೋಡಿರಿ ಈ ರೀತಿ ಆದರೆ ಸಾಕು. ಈಗ ಇನ್ನೊಂದು ತಗೊಂಡು ಉತ್ತಾ ಇದ್ದೀನಿ ಹಿಟ್ಟು. ಇಷ್ಟಿದ್ರೆ ಸಾಕು. ಅದ್ರ ಮೇಲೆ ಅದು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಸುತ್ತಲೂ ಹಚ್ಕೊಳ್ಳೋಣ. ಸುತ್ತ ಹಚ್ಕೊಂಡು ಒಂದು ಫೋಲ್ಡ್ನ ಮಡ್ಚೋಣ, ಮತ್ತು ಇನ್ನೊಂದು ಫೋಲ್ಡಿಗೆ ಇನ್ನೊಂದು ಸತಿ ಹಚ್ಕೊಳ್ಳೋಣ ಹಿಟ್ಟು, ಇದು ನೆನೆಸಿರೋ ಪೇಸ್ಟ್ ಥರದ್ದು. ಅದ್ರ ಮೇಲೆ ನಿಧಾನಕ್ಕೆ ಪ್ರೆಸ್ ಮಾಡಿ ಒಂದು ಸ್ವಲ್ಪ ಲೈಟಾಗಿ ಉದ್ದೋಣ. ನೋಡಿ ಈ ರೀತಿಯಾಗಿ ಇನ್ನೂ ಒಂದು ತೋರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಈ ಥರ ಉತ್ಕೊಂಡು ಹಿಟ್ಟು ಹಾಕಿ ಇನ್ನೊಂದು ಸತಿ ಇದು ಪೇಸ್ಟ್ನ ಹಚ್ಕೊಂಡು ಕೈಯಲ್ಲಾದರೂ ಹಚ್ಕೋಬೋದು, ಇಲ್ಲ ಸ್ಪೂನಲ್ಲಾದರೂ ಹಚ್ಕೋಬೋದು. ಇನ್ನೊಂದು ಸತಿ ಹಚ್ಕೊಂಡು ಮತ್ತೆ ಮಡಚಿ ಅದ್ರ ಮೇಲೆ ಇನ್ನೊಂದು ಸತಿ ಲೈಟಾಗಿ ಹಿಂಗೆ ಪ್ರೆಸ್ ಮಾಡಿ ಉದ್ದಿದ್ರೆ ಆಯಿತು. ಇಷ್ಟೇ ಇಷ್ಟೇ ನೋಡಿ. ಎಲ್ಲದು ಉದ್ದಿದ್ದು ಇದಾಗುತ್ತೆ ಅಂತ ನಾನು ಉದ್ದಿ ಆದಮೇಲೆ ತೋರಿಸಿದ್ದೀನಿ. ಇಷ್ಟು ಉದ್ದಿದ್ದು ಇಷ್ಟ ಆಗಿದೆ ನೋಡಿರಿ. ಈಗ ಅದನ್ನು ಒಂದು ಬಾಣಲಿ ಇಟ್ಕೊಂಡು ಅದರೊಳಗೆ ಎಣ್ಣೆ ಹಾಕ್ಕೊಂಡಿದ್ದೆ, ಕಾದಿದೆ. ಈಗ ಅದನ್ನು ಮಾಡಿರೋದನ್ನ ನಿಧಾನಕ್ಕೆ ಬಿಡ್ತಾಯಿದ್ದೀನಿ. ಒಂದು ಸತಿಗೆ 4 ಆದರೆ ಸಾಕು. ಕ್ರಿಸ್ಪಿಯಾಗಿ ಬರೋ ತನಕ ಕರಿಯೋಣ. ಮೆತ್ತಗಿದ್ದಂಕ್ಲೇ ತೆಗಿಬೇಡಿ. ನೋಡಿ ಈಗ ಇದು ಈ ರೀತಿಯಾಗಿದೆ.
ಈಗ ತೆಗಿತಾ ಇದ್ದೀನಿ ನಾನು. ಇಷ್ಟಾದರೆ ಸಾಕು, ತೆಗಿತಾ ಇದ್ದೀನಿ. ತೆಗೆದು ಈಗ ಪಾಕ ತಣ್ಣಗಾಗಿಬಿಟ್ಟಿದ್ವಿ ಅಲ್ಲ, ಅದೇ ಪಾಕದಲ್ಲೇ ಈ ಬಿಸಿ ಇರೋದನ್ನು ಪೂರಿನ ಅದರೊಳಗೆ ಹಾಕಿ ಎದ್ದಿ ತೆಗಿಬೇಕು. ಹಂಗಾದರೆ ಪಾಕ ಎಲ್ಲ ಪೂರಿಗೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ, ಚೆನ್ನಾಗಿ ಸ್ವೀಟ್ ಒಂಥರ ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ಅದರೊಳಗೇ ಬಿಸಿ ಇರೋ ಪೂರಿನ ತಣ್ಣಗಾಗಿರೋ ಪಾಕದೊಳಗೆ ಎದ್ದಿ ತೆಗೆದು ಬಿಡಬೇಕು. ಅದರಲ್ಲೇ ಬಿಡಬಾರ್ದು, ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ. ಎದ್ದಿ ತೆಗಿಬೇಕು. ಮತ್ತು ಇನ್ನೊಂದು ಸತಿ ನಾನು ಇನ್ನೂ ಒಂದು ಸ್ವಲ್ಪ ಇದ್ದವನ್ನ ಅವನು ಕರಿತಾ ಇದ್ದೀನಿ.
Furniture bed cover.
ತುಂಬ ಅಂದರೆ ತುಂಬಾ ಈಸಿ. ಮಾಮೂಲಿ ಪೂರಿ ಎಲ್ಲ ಹೇಗೆ ಮಾಡ್ತೀವೋ ಅದೇ ಥರನೇ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಹಾಲು ಹಾಕಿ ಮಿಕ್ಸ್ ಮಾಡಿ ಕಲಿಸ್ತಾರೆ ಹಿಟ್ಟು, ಕೆಲವೊಬ್ಬರು ಇದು ತುಪ್ಪ ಅಥವಾ ಬೆಣ್ಣೆ ಎಲ್ಲ ಮಿಕ್ಸ್ ಮಾಡಿ ಕಲಿಸ್ತಾರೆ. ನಾನು ಬರೀ ಹಾಗೆ ಕಲಸಿದ್ದೀನಿ ಹಿಟ್ಟನ್ನ. ನೋಡಿ ಆಗಿದೆ, ಇದು ಕೂಡ ಆಗಿದೆ ನೋಡಿ. ತೆಗೆದು ಈಗ ಪಾಕದಲ್ಲಿ ಹಾಕ್ತೀನಿ. ಪಾಕದಲ್ಲಿ ಹಾಕಿ ಒಂದು ಸ್ವಲ್ಪ ಇದು ಮಾಡಿ ಪ್ರೆಸ್ ಮಾಡಿ ಎಲ್ಲದನ್ನು ಮಿಕ್ಸ್ ಮಾಡಿ ಮುಳುಗಲಿ ಅದಷ್ಟು. ಈಗ ಮುಳುಗಿಸಿ ತೆಗಿತಾ ಇದ್ದೀನಿ. ಇಷ್ಟೇ, ತುಂಬ ಹೊತ್ತು ಅದರಲ್ಲೇ ಬಿಡಬೇಡಿ, ಮೆತ್ತಗಾಗ್ಬಿಡುತ್ತೆ, ಇಲ್ಲ ಕ್ರಿಸ್ಪಿ ಇರಲ್ಲ. ನೋಡಿರಿ ಇಷ್ಟ ಆಗಿದ್ದಾವೆ. ಇದಕ್ಕೆ ನಾನು ಮೇಲೆ ಕೊಬ್ಬರಿ ಹಾಕ್ತಾಯಿದ್ದೀನಿ, ತುರಿದಿರೋ ಒಣ ಕೊಬ್ಬರಿ. ಮಿಕ್ಸ್ ಮಾಡೋಣ ಅದನ್ನು. ಮಿಕ್ಸ್ ಆದರೂ ಮಾಡ್ಬೋದು, ಇಲ್ಲಾಂದರೆ ಮೇಲೇ ಹಂಗೆ ಗಾರ್ನಿಷಿಗೆ ಮೇಲೆ ಹಂಗೆ ಉದುರಿಸ್ತೀನಿ ಅಂದರೂ ಪರವಾಗಿಲ್ಲ. ನಾನೀಗ ಎಲ್ಲದಕ್ಕೂ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ನೋಡಿ ಯಾವ ಕತ್ತಿತೋ ಇಲ್ಲೋ ಅಂತ ನೋಡಿ ನೋಡ್ಕೊಂಡು ಹಾಕ್ತಾಯಿದ್ದೀನಿ ನಾನು ಒಣಕೊಬ್ಬರಿನ. ನೋಡಿ ಇಷ್ಟ ಆಗಿದೆ, ಇಷ್ಟು ಚೆನ್ನಾಗಾಗಿದೆ ನೋಡಿರಿ. ಸಿಂಪಲ್ ಅಂದರೆ ವೆರಿ ಸಿಂಪಲ್, ತುಂಬ ಅಂದರೆ ತುಂಬ ಸಿಂಪಲ್. ಈ ರೀತಿ ಒಮ್ಮೆ ಒಂದು ಸತಿ ಮಾಡಿ ನೋಡಿ ಬಾದಾಮ್ ಪೂರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ.